ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸಿಂಪಲ್ ಆಗಿರೋ ಒಂದು ಟ್ರಿಕ್ಸನ್ನು ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ನೆಕ್ಕದು ಶೇಪನ್ನ ನಾವು ಫಿನಿಶಿಂಗ್ ಕೊಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು ವಿ ಶೇಪ್ನ ನೆಕ್ಕನ್ನು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಾವು ಕಟ್ ಮಾಡಿದಷ್ಟೇ ನೀಟಾಗಿ ಪೇಪರ್ ಕ್ಯಾನ್ವಾಸ್ನ ಸಹಾಯ ಇಲ್ಲದೇ ಯಾವ ರೀತಿ ಫಿನಿಶಿಂಗ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೇಪರ್ ಕ್ಯಾನ್ವಾಸ್ ಇದ್ದರೆ ಫಿನಿಶಿಂಗ್ ತುಂಬ ನೀಟಾಗಿ ಬರುತ್ತೆ. ಅದಿಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಒಂದು ನೆಕ್ ಫಿನಿಶಿಂಗನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ಈಸಿಯಾಗಿ ತಿಳ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಬ್ಲೌಸ್ ಪೀಸ್ನ ಇಟ್ಬಿಟ್ಟು ಅದ್ರ ಮೇಲೆ ಲೈನಿಂಗ್ ಪೀಸ್ನ ಇಟ್ಬಿಟ್ಟು ಫಸ್ಟು ಕೆಳಗಡೆ ನಾನಿಲ್ಲಿ ಒಂದೂವರೆ ಇಂಚ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ತಿದ್ದೀನಿ. ಕೆಳಗಡೆ ನಾನು ಹೆಮ್ಮಿಂಗ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಸ್ಟಿಚ್ ಮಾಡ್ಕೊಳ್ತಿರೋದು. ನೀವು ಯಾವ ರೀತಿ ಫಿನಿಶಿಂಗ್ ಮಾಡ್ತೀರೋ ಆ ರೀತಿ ಫಿನಿಶಿಂಗನ್ನು ಮಾಡ್ಕೊಬೋದು. ಇಲ್ಲಿ ನೋಡಿ, ಮೇಲ್ಗಡೆ ಗುಂಡು ಪಿನ್ನನ್ನು ಹಾಕಿಟ್ಕೊಂಡಿದ್ದೀನಿ. ನೆಕ್ ಅಂದರೆ ಈ ಒಂದು ಬಟ್ಟೆದು ಲೈನಿಂಗ್ ಪೀಸು ಜಾರಿ ಹೋಗದೆ ಇರೋದಕ್ಕೆ. ಇಲ್ಲಿ ಸಾಧಾರಣವಾಗಿ ನಾವು ಸ್ಟಿಚ್ ಮಾಡೋದು ಕಾಲು ಇಂಚ್ ಗ್ಯಾಪ್ಗೆ, ಬಟ್ ಅದು ಬೇಡ, ಇಲ್ಲಿ ಎಡ್ಜಿಗೆ ಲೂಸ್ ಸ್ಟಿಚ್ಚನ್ನು ಹಾಕ್ಕೊಬೇಕು. ಮತ್ತು ಇಲ್ಲಿ ಎಕ್ಸ್ಟ್ರಾ ಏನು ಬಂದಿದೆಯೋ ಅದನ್ನು ಇಲ್ಲಿ ಈ ರೀತಿ ನೋಡಿಬಿಟ್ಟು ಕಟ್ ಮಾಡಿ ತೊಗೊಬೇಕು. ಈಗ ಇಲ್ಲಿ ನೋಡಿ, ಪಟ್ಟಿಗೆ ಅಂದ್ಬಿಟ್ಟು ನಾನಿಲ್ಲಿ ಒಂದು ಕಾಲು ಇಂಚುದು ಸ್ಟ್ರೈಟ್ ಪೀಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಲೈನಿಂಗ್ ಕ್ಲಾತ್ ಆದರೂ ಆಗಿರ್ಬೋದು, ಇಲ್ಲ ಮೇಯ್ನ್ ಕ್ಲಾತದ್ದು ಬಟ್ಟೆ ಉಳಿದ್ರೆ ಅದಾದ್ರೂ ಆಗಿರ್ಬೋದು. ನಾನಿಲ್ಲಿ ಮೇಯ್ನ್ ಕ್ಲಾತದ್ದು ಬಟ್ಟೆ ಉಳಿದಿದೆ, ಅದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಕಾಲು ಇಂಚು ಗ್ಯಾಪ್ ನೋಡಿಕೊಂಡು ಸ್ಟಿಚ್ಚಿಂಗನ್ನು ಮಾಡಬೇಕಾಗತ್ತೆ. ಕ್ರಾಸ್ ಪೀಸ್ ಆದ್ರೂ ಏನು ತೊಂದರೆ ಇಲ್ಲ, ತಗೊಬೋದು. ಇಲ್ಲಿ ನೋಡಿ, ಕಾರ್ನರ್ ಹತ್ರ ಬರುವಾಗ ಈ ರೀತಿ ಬಟ್ಟೆನ ಮೇಲ್ಭಾಗಕ್ಕೆ ತಗೊಂಡು ಮತ್ತೆ ಇಷ್ಟೇ ಒಳಗಡೆಗೆ ಸ್ವಲ್ಪ ತಳ್ಳಿಬಿಟ್ಟು ಈ ರೀತಿ ಇಟ್ಕೊಂಡ್ಬಿಟ್ಟು ಮತ್ತೆ ಸ್ಟಿಚ್ಚನ್ನು ಹಾಕಬೇಕು. ಕಾರ್ನರ್ ಹತ್ರ ಈ ರೀತಿ ನೋಡಿ ಸ್ಟಿಚ್ ಹಾಕಬೇಕು. ಪ್ರೆಷರ್ ಫುಟ್ನ ಎತ್ಬಿಟ್ಟು ಹೀಗೆ ಸ್ವಲ್ಪ ತಿರುಗಿಸ್ಕೊಂಡು ಮತ್ತೆ ಸ್ಟಿಚ್ಚನ್ನು ಹಾಕಬೇಕು. ನೋಡಿ, ಹೀಗೆ ಬಟ್ಟೆನ ಕರೆಕ್ಟಾಗಿ ನಾವು ಜೋಡಿಸ್ಕೊಂಡು ಬಟ್ಟೆ ಜಾರಬಾರ್ದು, ಜಾರ್ದಂಗೆ ಕಾರ್ನರ್ ಹತ್ರ ಆದಷ್ಟು ನೋಡಿಕೊಂಡು ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನೋಡಿ, ಈಗ ಸ್ಟಿಚ್ಚಿಂಗ್ ಆಗಿದೆ. ಕಾರ್ನರ್ ಹತ್ರ ಅಲ್ಲಲ್ಲಿ ಒಂದೊಂದು ಕಟ್ಟಿಂಗನ್ನು ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಸ್ಟಿಚ್ ಮಾಡುವಾಗ ಶೇಪ್ ಬರಬೇಕು ಅಂದರೆ ಕಾರ್ನರ್ ಹತ್ರ ನಾವು ಚಿಕ್ಕದಾಗಿ, ತುಂಬ ಅಲ್ಲ, ಸ್ವಲ್ಪ ಲೈಟಾಗಿ ಕಟ್ಟಿಂಗನ್ನು ಮಾಡ್ಕೊಬೇಕು.
ಈಗ ಏನು ಸ್ಟಿಚ್ ಮಾಡಿದ್ದೀವೋ ಆ ಪಟ್ಟಿ ಮೇಲ್ಗಡೆ ಇನ್ನೊಂದು ಸ್ಟಿಚ್ಚನ್ನು ಒಂದು ರೌಂಡ್ ಹಾಕಬೇಕು. ಹಾಕುವಾಗ್ಲೂ ಅಷ್ಟೇ ಕಾರ್ನರ್ ಹತ್ರ ನಾವು ನೋಡಿಕೊಂಡೇ ಸ್ಟಿಚ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಬಟ್ಟೆ ಎಲ್ಲ ಸ್ಟಿಚ್ ಮಾಡಿದ ಮೇಲೆ ಒಳಗಡೆ ಇದ್ದಿದ್ದ ಬಟ್ಟೆ ಸ್ವಲ್ಪ ಮಟ್ಟಿಗೆ ಹೊರಗಡೆ ಕಾಣುತ್ತೆ. ಅದಕ್ಕೆ ಎಡ್ಜಿಗೇನೆ ನಾವು ನೋಡಿಕೊಂಡು ಸ್ಟಿಚ್ಚನ್ನು ಹಾಕಬೇಕು. ನೋಡಿ ಇಲ್ಲಿ ಈ ರೀತಿ ನೀಟಾಗಿ ಬರುತ್ತೆ. ಮತ್ತೆ ಏನಿಲ್ಲ ನೋಡಿ ಈ ರೀತಿ ಇದನ್ನು ಫೋಲ್ಡಿಂಗ್ ಮಾಡಿಕೊಂಡು ಮಿಷಿನಲ್ಲಾದ್ರೂ ಸ್ಟಿಚ್ ಮಾಡ್ಬೋದು, ಇಲ್ಲ ಕೈನಲ್ಲಿ ಹೆಮ್ಮಿಂಗ್ ಆದ್ರೂ ಮಾಡ್ಬೋದು. ನಾನಿಲ್ಲಿ ಮಿಷಿನಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇಲ್ಲ, ಫೋಲ್ಡಿಂಗ್ ಮಾಡಿಕೊಂಡು ಜಸ್ಟ್ ಹೆಮ್ಮಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಕ್ಯಾನ್ವಾಸ್ದು ಯೂಸ್ ಇಲ್ಲದೇ ನೀಟಾಗೂ ಬರುತ್ತೆ, ಅದೇ ಥರ ಚೆನ್ನಾಗೂ ಕಾಣುತ್ತೆ. ನೋಡಿ ಯಾವ ರೀತಿ ಫಿನಿಶಿಂಗಲ್ಲಿ ಕಾಣ್ತಿದೆ ಅಂತ. ಸೊ ನೀವು ಕೂಡ ಎಲ್ಲರೂ ಇದೇ ರೀತಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.